ಜ್ಞಾನ ಎನ್ನುವುದು ದೇವರು ನಮಗೆ ನೀಡಿದ ಅಮೂಲ್ಯ ವರ. ಅದನ್ನು ಬಳಸಿ ದೇವರ ಸೇವೆ ಮಾಡಿ ಪವಿತ್ರ ಸಭೆಯ ಪ್ರಗತಿಗೆ ದುಡಿಯಬೇಕೆಂದು ಸಂತ ಫ್ರಾನ್ಸಿಸ್ ಝೇವಿಯರ್, ಹಿಪ್ಪೋ ಧರ್ಮಕ್ಷೇತ್ರದ ಅಗಸ್ಟಿನ್, ಸಂತ ಥಾಮಸ್ ಸೇರಿದಂತೆ ಹಲವಾರು ಮಹನೀಯರು ನಮಗೆ ತೋರಿಸಿಕೊಟ್ಟಿದ್ದಾರೆ. ಅಂತಹ ಸಾಲಿನಲ್ಲಿ ಬರುವ ಒಂದು ಹೆಸರು ಸಂತ ರಾಬರ್ಟ್ ಬೆಲ್ಲಾರ್ಮಿನ್. ಹಾಗಿದ್ದರೆ ಬನ್ನಿ, ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸಂತ ರಾಬರ್ಟ್ ಬೆಲ್ಲಾರ್ಮಿನ್ ಜನಿಸಿದ್ದು ಸಾವಿರದ ಐನೂರ ನಲವತ್ತೆರಡರ ಅಕ್ಟೋಬರ್ ನಾಲ್ಕರಂದು. ಇಟಲಿ ದೇಶದ ತಾಸ್ಸಾನಿ ಇವರ ಜನ್ಮಸ್ಥಳ. ಇವರದು ಬಹು ಶ್ರೀಮಂತ ಕುಟುಂಬ. ಇವರ ತಾಯಿ ಸಿಂಥಿಯಾ. ಈಕೆ ದೈವಭಕ್ತಳಾಗಿದ್ದು ಪ್ರಾರ್ಥನೆ, ಉಪವಾಸ, ತಪಸ್ಸುಗಳಿಗೆ ಹೆಸರಾದವಳು. ಜೊತೆಗೆ ಈಕೆ ಜಗದ್ಗುರು ಎರಡನೇ ಮಾರ್ಸೆಲಸ್ ಅವರಿಗೆ ಹತ್ತಿರದ ಸಂಬಂಧಿಯಾಗಿದ್ದಳು. ಇವರ ತಂದೆ ವಿನ್ಸೆಂಟ್ ಸಹ ಒಳ್ಳೆಯ ವ್ಯಕ್ತಿ. ಹೀಗಾಗಿ ರಾಬರ್ಟ್ ಕೂಡ ತಂದೆ ತಾಯಿಗಳು ಹಾಕಿಕೊಟ್ಟ ದೈವಭಕ್ತಿಯ ಮಾರ್ಗದಲ್ಲಿಯೇ ಬೆಳೆದರು. ಇವರಿಗೆ ಸಹಜವಾಗಿಯೇ ಉತ್ತಮ ಶಿಕ್ಷಣ ಸಿಕ್ಕಿತು. ದೈವ ಪ್ರೀತಿಯಲ್ಲಿ ಬೆಳೆದ ಹಿನ್ನೆಲೆಯಲ್ಲಿ ಅವರಿಗೆ ಬಾಲ್ಯದಿಂದಲೇ ಯಾಜಕನಾಗುವ ಆಸೆ ಮೂಡಿತು. ಹೀಗಾಗಿ ಅವರು ತಮ್ಮ ಹದಿನೆಂಟನೇ ವಯಸ್ಸಿಗೆ ಅಂದರೆ ಸಾವಿರದ ಐನೂರ ಅರವತ್ತರಲ್ಲಿ ಯಾಜಕರಾಗುವ ಇರಾದೆಯಿಂದ ಕುಟುಂಬದ ಎಲ್ಲ ಶ್ರೀಮಂತಿಕೆ ಹಾಗೂ ವೈಭವವನ್ನು ಬಿಟ್ಟು ಯೇಸು ಸಭೆಯನ್ನು ಕೂಡಿಕೊಂಡರು ಮತ್ತು ತಮ್ಮ ಇಡೀ ಬದುಕನ್ನು ಬಡತನದಲ್ಲಿಯೇ ಕಳೆದರು. ಯೇಸು ಸಭೆ ಸೇರಿದ ಇವರು ಅಲ್ಲಿ ಒಂಬತ್ತು ವರ್ಷಗಳ ಕಾಲ ಅಗತ್ಯ ತರಬೇತಿ ಪಡೆದರು. ಈ ವೇಳೆ ಅವರ ಜ್ಞಾನವನ್ನು ಗಮನಿಸಿದ ಯೇಸು ಸಭೆಯ ಮುಖಂಡರು ಅವರನ್ನು ಸಾವಿರದ ಐನೂರ ಅರವತ್ತೊಂಬತ್ತರಲ್ಲಿ ಅಂದಿನ ಕಾಲದಲ್ಲಿ ದೈವಶಾಸ್ತ್ರದ ಅಧ್ಯಯನಕ್ಕೆ ಪ್ರಖ್ಯಾತವಾಗಿದ್ದ ಬೆಲ್ಜಿಯಂ ದೇಶದ ಲುವೆನ್ಸ್ ವಿಶ್ವವಿದ್ಯಾಲಯಕ್ಕೆ ಕಳುಹಿಸಿಕೊಟ್ಟರು. ಇದರ ಹಿಂದೆ ಮಹತ್ತರ ಉದ್ದೇಶವೂ ಇತ್ತು. ಆ ಸಮಯದಲ್ಲಿ ಪಾಷಾಂಡವಾದವು ಪವಿತ್ರ ಸಭೆಗೆ ಬಹಳ ದೊಡ್ಡ ಸವಾಲು ಒಡ್ಡಿತ್ತು.
ಹೀಗಾಗಿ ಅದರ ವಿರುದ್ಧ ಹೋರಾಡಲು ಪ್ರಬಲವಾದ ಆಯುಧವೊಂದು ಬೇಕಿತ್ತು. ಅದಕ್ಕಾಗಿ ಬಹಳ ಬುದ್ಧಿವಂತರಾಗಿದ್ದ ರಾಬರ್ಟ್ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ತರಬೇತಿ ನೀಡಿದರೆ ಪಾಷಾಂಡವಾದದ ವಿರುದ್ಧದ ಹೋರಾಟದಲ್ಲಿ ಅವರೊಂದು ದೊಡ್ಡ ಅಸ್ತ್ರ ಆಗಬಲ್ಲರು ಎನ್ನುವುದನ್ನು ಯೇಸುಸಭೆಯ ಮುಖಂಡರು ಮನಗಂಡಿದ್ದರು. ಅದರಂತೆ ಅಲ್ಲಿ ರಾಬರ್ಟ್ ದೈವಶಾಸ್ತ್ರ, ಪವಿತ್ರ ಸಭೆಯ ಇತಿಹಾಸ ಹಾಗೂ ಪವಿತ್ರ ಬೈಬಲ್ ಗ್ರಂಥದ ಬಗ್ಗೆ ಆಳವಾದ ಅಧ್ಯಯನ ಮಾಡಿ ಪದವಿ ಪಡೆದರು. ಅದಕ್ಕಾಗಿ ಅವರು ತೆಗೆದುಕೊಂಡಿದ್ದು ಒಂದು ವರ್ಷದ ಅವಧಿ ಮಾತ್ರ. ಅಧ್ಯಯನ ಮುಗಿಸಿ ಬಂದ ರಾಬರ್ಟ್ ಅವರಿಗೆ ಸಾವಿರದ ಐನೂರ ಎಪ್ಪತ್ತರಲ್ಲಿ ಯಾಜಕ ದೀಕ್ಷೆ ಕೊಡಲಾಯಿತು. ಆಗ ಅವರಿಗೆ ಇಪ್ಪತ್ತೆಂಟು ವರ್ಷ ವಯಸ್ಸು. ಯಾಜಕರಾದ ಬಳಿಕ ಅವರಿಗೆ ಮತ್ತೆ ಲುವೆನ್ಸ್ ವಿಶ್ವವಿದ್ಯಾಲಯಕ್ಕೆ ಕಳುಹಿಸಿಕೊಡಲಾಯಿತು. ಆದರೆ ಈ ಬಾರಿ ಅವರು ದೈವಶಾಸ್ತ್ರದ ಬೋಧಕರಾಗಿ ಹೋದರು. ಈ ಮೂಲಕ ತಾವೇ ಕಲಿತ ವಿಶ್ವವಿದ್ಯಾಲಯಕ್ಕೆ ತಾವೇ ಬೋಧಕರಾದರು ಮತ್ತು ಲುವೆನ್ಸ್ ವಿಶ್ವವಿದ್ಯಾಲಯದಲ್ಲಿ ಬೋಧಕರಾದ ಮೊದಲ ಯೇಸುಸಭೆಯ ಯಾಜಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಆರು ವರ್ಷಗಳ ಕಾಲ ಅವರು ಈ ಜವಾಬ್ದಾರಿ ನಿಭಾಯಿಸಿದರು. ಆ ವೇಳೆ ಅವರು ತಮ್ಮ ಬೋಧನೆ ಹಾಗೂ ಮಾತಿನ ಚಾತುರ್ಯದಿಂದ ಬಹಳಷ್ಟು ಪ್ರಖ್ಯಾತಿ ಪಡೆದರು. ಅವರ ಭಾಷಣಗಳನ್ನು ಕೇಳಲು ಜನ ಮುಗಿದು ಬೀಳುತ್ತಿದ್ದರು. ಅವರ ಪ್ರಖ್ಯಾತಿ ರೋಮ್ ನಗರಕ್ಕೂ ತಲುಪಿತ್ತು. ಹೀಗಾಗಿ ಅವರನ್ನು ರೋಮ್ ನಗರಕ್ಕೆ ಕರೆಯಿಸಿಕೊಂಡ ಹದಿಮೂರನೇ ಗ್ರೆಗೋರಿ ಜಗದ್ಗುರುಗಳು ಅವರನ್ನು ರೋಮ್ ನಗರದ ವಿಶ್ವವಿದ್ಯಾಲಯದಲ್ಲಿ ಗುರು ತರಬೇತಿ ಪಡೆಯುವ ಜರ್ಮನ್ ಹಾಗೂ ಇಂಗ್ಲೆಂಡ್ ದೇಶದ ಅಭ್ಯರ್ಥಿಗಳಿಗೆ ದೈವಶಾಸ್ತ್ರ ಬೋಧಿಸುವ ಕೆಲಸಕ್ಕೆ ನೇಮಿಸಿದರು. ಏಕೆಂದರೆ ಆ ಹೊತ್ತಿಗೆ ಜರ್ಮನಿ ಹಾಗೂ ಇಂಗ್ಲೆಂಡ್ ದೇಶಗಳಲ್ಲಿ ಪಾಷಾಂಡವಾದಿಗಳ ಪ್ರಭಾವ ಹೆಚ್ಚಾಗಿತ್ತು. ಹೀಗಾಗಿ ಅವರನ್ನು ಎದುರಿಸಲು ಮತ್ತು ಪವಿತ್ರ ಸಭೆಯ ಘನತೆಯನ್ನು ಭಕ್ತ ವಿಶ್ವಾಸಿಗಳಿಗೆ ತಿಳಿಸಲು ಯಾಜಕರಿಗೆ ದೈವಶಾಸ್ತ್ರದ ಆಳವಾದ ಜ್ಞಾನದ ಅಗತ್ಯವಿತ್ತು. ಹೀಗಾಗಿ ಜಗದ್ಗುರುಗಳು ರಾಬರ್ಟ್ ಅವರ ಹೆಗಲಿಗೆ ಈ ಜವಾಬ್ದಾರಿ ವಹಿಸಿದರು. ಹಲವಾರು ವರ್ಷಗಳ ಕಾಲ ಈ ಕಾರ್ಯವನ್ನು ನಿಭಾಯಿಸಿದ ರಾಬರ್ಟ್ ಅವರನ್ನು ಸಾವಿರದ ಐನೂರ ತೊಂಬತ್ತೆರಡರಲ್ಲಿ ರೋಮ್ ನಗರದ ವಿಶ್ವವಿದ್ಯಾಲಯದ ನಿರ್ದೇಶಕರನ್ನಾಗಿ ನೇಮಕ ಮಾಡಲಾಯಿತು. ಈ ಹುದ್ದೆಯನ್ನು ಮುಂದಿನ ಏಳು ವರ್ಷಗಳ ಕಾಲ, ಅಂದರೆ ಸಾವಿರದ ಐನೂರ ತೊಂಬತ್ತೊಂಬತ್ತರ ತನಕ ರಾಬರ್ಟ್ ನಿಭಾಯಿಸಿದರು.
ಅದೇ ವರ್ಷ ಅವರನ್ನು ನೇಪಲ್ಸ್ ಪ್ರಾಂತ್ಯದ ಯೇಸು ಸಭೆಯ ಶಾಖೆಗೆ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಲಾಯಿತು. ಅದಾಗಿ ಒಂದು ವರ್ಷದ ಒಳಗೆ, ಅಂದರೆ ಸಾವಿರದ ಆರುನೂರರಲ್ಲಿ ಜಗದ್ಗುರು ಎಂಟನೇ ಕ್ಲೆಮೆಂಟರು ರಾಬರ್ಟ್ ಅವರನ್ನು ಕಾಪುವ ಮಹಾಧರ್ಮ ಕ್ಷೇತ್ರದ ಮಹಾಧರ್ಮಾಧ್ಯಕ್ಷರನ್ನಾಗಿ ಮತ್ತು ಕಾರ್ಡಿನಲ್ ಆಗಿ ನೇಮಿಸಿದರು. ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬಂದ ಜಗದ್ಗುರು ಹನ್ನೊಂದನೇ ಲಿಯೋ ಅವರು ರಾಬರ್ಟ್ ಅವರನ್ನು ಪುನಃ ರೋಮ್ ನಗರಕ್ಕೆ ಕರೆಯಿಸಿಕೊಂಡು ತಮ್ಮ ಸಲಹೆಗಾರನನ್ನಾಗಿ ನೇಮಿಸಿಕೊಂಡರು. ಧರ್ಮಶಾಸ್ತ್ರದ ವಿಷಯದಲ್ಲಿ ರಾಬರ್ಟ್ ಅವರು ಜಗದ್ಗುರುಗಳಿಗೆ ಸಲಹೆಗಾರರಾಗಿ ಕಾರ್ಯನಿರ್ವಹಿಸಿದರು. ಇವರು ಪಾಷಾಂಡವಾದವನ್ನು ಖಂಡಿಸಿ ಅನೇಕ ಬರಹಗಳನ್ನು ಬರೆದಿದ್ದಾರೆ. ಜೊತೆಗೆ ಸಾಕಷ್ಟು ಪ್ರಬೋಧನೆ ಮತ್ತು ಭಾಷಣಗಳನ್ನು ಮಾಡಿ ಜನರು ಪಾಷಾಂಡವಾದಿಗಳ ಬಲೆಗೆ ಬೀಳದಂತೆ ತಡೆದಿದ್ದಾರೆ. ಪವಿತ್ರ ಸಭೆಯ ವಿರುದ್ಧ ಷಡ್ಯಂತ್ರಗಳು ರಚನೆಯಾದಾಗಲೂ ರಾಬರ್ಟ್ ಬೆಲ್ಲಾರ್ಮಿನ್ ಅವುಗಳನ್ನು ತಮ್ಮ ಜಾಣ್ಮೆ ಬಳಸಿ ವಿಫಲಗೊಳಿಸಿದ್ದಾರೆ. ಜೊತೆಗೆ ಅವರ ಕ್ರೈಸ್ತ ವಿಶ್ವಾಸದ ಬಗೆಗಿನ ವಿವಾದಗಳ ಮೇಲಿನ ಚರ್ಚೆ ಎನ್ನುವ ಪುಸ್ತಕವು ಹಲವು ಪಾಷಾಂಡವಾದಿಗಳ ಬಾಯಿ ಮುಚ್ಚಿಸಿತು. ಅಲ್ಲದೆ ಇವರು ಬರೆದ ಧರ್ಮೋಪದೇಶದ ಪುಸ್ತಕವನ್ನು ಇವತ್ತಿಗೂ ಇಟಲಿ ಸೇರಿ ಹಲವು ದೇಶಗಳಲ್ಲಿ ಬಳಸಲಾಗುತ್ತಿದೆ. ಹೀಗೆ ಪವಿತ್ರ ಸಭೆಯ ಏಳಿಗೆಗಾಗಿ ದುಡಿದ ರಾಬರ್ಟ್ ಬೆಲ್ಲಾರ್ಮಿನ್ ಅಂತಿಮವಾಗಿ ಸಾವಿರದ ಆರುನೂರ ಇಪ್ಪತ್ತೊಂದರ ಅಕ್ಟೋಬರ್ ಹದಿನೇಳರಂದು ತಮ್ಮ ಎಪ್ಪತ್ತನೇ ವಯಸ್ಸಿಗೆ ದೈವಾಧೀನರಾದರು. ಇವರನ್ನು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಜಗದ್ಗುರು ಹನ್ನೊಂದನೇ ಪಿಯೂಸ್ ಅವರು ಸಂತರೆಂದು ಸಾರಿದರೆ, ಮುಂದಿನ ವರ್ಷ ಅವರನ್ನು ಧರ್ಮಸಭೆಯ ಪಂಡಿತ ಎಂದು ಸಾರಿದರು. ಇವರ ಮಹೋತ್ಸವವನ್ನು ಪವಿತ್ರ ಧರ್ಮಸಭೆಯು ಸೆಪ್ಟೆಂಬರ್ ಹದಿನೇಳರಂದು ಆಚರಣೆ ಮಾಡುತ್ತದೆ. ಇವರನ್ನು ಧರ್ಮೋಪದೇಶ ಬೋಧಿಸುವವರ ಮತ್ತು ಕಥೋಲಿಕ ವಿಶ್ವಾಸವನ್ನು ಸ್ವೀಕರಿಸಲು ತಯಾರಿರುವವರ ಪಾಲಿನ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ. ನಮ್ಮ ಜ್ಞಾನವನ್ನು ದೇವರ ದಾನ ಎನ್ನುವ ಸತ್ಯವನ್ನು ಅರಿತು ಅದನ್ನು ದೇವರಿಗಾಗಿ ವ್ಯಯಿಸಲು ಮತ್ತು ಪಾಷಾಂಡವಾದವನ್ನು ಗಟ್ಟಿಯಾಗಿ ವಿರೋಧಿಸಿ ಕಥೋಲಿಕ ವಿಶ್ವಾಸವನ್ನು ಎತ್ತಿ ಹಿಡಿಯಲು ಬೇಕಾದ ಶಕ್ತಿ, ಸಾಮರ್ಥ್ಯ ನಮಗೆ ನೀಡುವಂತೆ ಸಂತ ರಾಬರ್ಟ್ ಬೆಲ್ಲಾರ್ಮಿನ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೆನ್.